ಆತ್ಮೀಯ ವೀಕ್ಷಕರಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಹಬ್ಬಗಳ ಸಂಭ್ರಮ ಅಂದರೆ ಕಣ್ಣಿಗೆ ತಂಪಾಗಿ ಅಂದಿನ ದಿನಗಳಲ್ಲಿ ಸಂಭ್ರಮಕ್ಕೆ ಹೆಸರಾಗಿದ್ದವು. ಬರಬರುತ್ತಾ ಈಗೇನಿದ್ದರೂ ಹಬ್ಬ ಅಂದರೆ ಆಡಂಬರದ ಪ್ರತಿಷ್ಠೆಯ ವಿಷಯವಾಗಿದೆ. ವರಮಹಾಲಕ್ಷ್ಮಿ ಹಬ್ಬವಂತೂ ಸಾಕ್ಷಾತ್ ಹಣದ ಹೊಳೆ ಹರಿದು ವೈಭವದಿಂದ ಆಚರಿಸುವ ಶ್ರೀಮಂತಿಕೆಯ ಪ್ರತಿಬಿಂಬದಂತೆ ಬದಲಾಗಿದ್ದು ವಿಪರ್ಯಾಸವೇ ಸರಿ. ನಿಜವಾಗಿ ವರಮಹಾಲಕ್ಷ್ಮಿ ಹಬ್ಬ ಮಾತ್ರವಲ್ಲ, ಪ್ರತಿಯೊಂದು ಹಬ್ಬದ ಆಚರಣೆಯಲ್ಲಿ ಹಬ್ಬಗಳಂದ್ರೆ ಏನು ಅನ್ನುವುದು, ಅವುಗಳ ವೈಜ್ಞಾನಿಕ ಅರ್ಥ ತಿಳಿಯುವುದು ಈಗಿನ ಆಡಂಬರದ ಜನಮಾನಸಕ್ಕೆ ಪ್ರಸ್ತುತ ಅನಿಸಿ ಈ ಸಂಚಿಕೆ ರೂಪಿಸಿದ್ದೇವೆ.
ಹಬ್ಬಗಳ ಆಚರಣೆ ಇದೆಯಲ್ಲ, ಆಚರಣೆಗಳ ಹಿಂದೆ ವೈಜ್ಞಾನಿಕ ಸತ್ಯಗಳಿದೆ. ಪ್ರತಿಯೊಬ್ಬ ಮನುಷ್ಯನ ಮನಸ್ಸು ಬಯಸ್ತಕ್ಕಂಥದ್ದು ತಣ್ಣನೆಯ ಮಜ್ಜಿಗೆ, ಪಾನಕ, ಹೆಸರುಬೇಳೆ ತಿಂದರೆ ಚೆನ್ನಾಗಿರುತ್ತಾ, ಇವೆಲ್ಲನೂ ಸಿಹಿ ಮತ್ತು ಕಹಿಗಳನ್ನು ಸಮಾನಾಂತರವಾಗಿ ತಗೊಳ್ತಕ್ಕಂಥ ತಾವೇ ತಯಾರಿಸ್ಕೊಳ್ತಿದ್ದಂಥ ಭೂಚಕ್ರ, ವಿಷ್ಣು ಚಕ್ರ, ಹೂವಿನ ಕುಂಡಗಳು ಇಂಥವೆಲ್ಲ ತಾವೇ ರೆಡಿ ಮಾಡ್ಕೊಳ್ತಾ ಇದ್ರು. ಹೆಸರುಬೇಳೆ ವಾಯು ಪದಾರ್ಥ. ಹೆಸರುಬೇಳೆ ತಿಂದರೆ ವಾಯು ಉಂಟಾಗುತ್ತೆ. ಆ ವಾಯುವನ್ನು ಒಡೆಯೋದಕ್ಕಾಗಿ ಪಾನಕ ಕೊಡೋರು. ಹೊಗೆ ಹರಡ್ತಾ ಇದ್ದಿದ್ದರಿಂದ ಆ ಬೆಳೆಗಳ ಮೇಲೆ ಕೂತಿರ್ತಕ್ಕಂಥ ಕೀಟಗಳು ಆ ಸದ್ದಿಗೆ, ಆ ಹೊಗೆಗೆ ಹೊರಟೋಗ್ಬಿಡವು, ಬೆಳೆ ಸಮೃದ್ಧವಾಗಿ ಬರ್ತಿತ್ತು. ಅದಕ್ಕಾಗಿ ದೀಪಾವಳಿ ಒಳಗಡೆ ಈ ಪಟಾಕಿ ಹೊಡೆಯೋ ಆಚರಣೆ ಇತ್ತೇ ಹೊರತು. ಸರ್, ಹಬ್ಬಗಳು ನಿಜಕ್ಕೂ ಕೂಡ ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ ಹಬ್ಬಗಳ ಆಚರಣೆ ಇದೆಯಲ್ಲ, ಆಚರಣೆಗಳ ಹಿಂದೆ ವೈಜ್ಞಾನಿಕ ಸತ್ಯಗಳಿದೆ. ಈಗ ಮೊನ್ನೆ ಶ್ರೀರಾಮನವಮಿ ನಡೀತು. ಶ್ರೀರಾಮನವಮಿ ಯಾವ ತಿಂಗಳಲ್ಲಿ? ಮಾರ್ಚಿ ಏಪ್ರಿಲ್ ಬಂತು. ಮಾರ್ಚಿ ಏಪ್ರಿಲ್ ಎಂಥ ಅದು ಸಮಯ? ಅದು ಬೇಸಿಗೆ, ಅತ್ಯಂತ ಬಿಸಿಲು. ಆವಾಗ ಪ್ರತಿಯೊಬ್ಬ ಮನುಷ್ಯನ ಮನಸ್ಸು ಬಯಸ್ತಕ್ಕಂಥದ್ದು ತಣ್ಣನೆಯ ಮಜ್ಜಿಗೆ, ಪಾನಕ, ಹೆಸರುಬೇಳೆ ತಿಂದರೆ ಚೆನ್ನಾಗಿರುತ್ತಾ, ಇವೆಲ್ಲನೂ. ಯಾಕೆಂದರೆ ಅದು ಆ ಕಾಲಕ್ಕೆ, ಆ ಋತುಮಾನಕ್ಕೆ ತಕ್ಕನಾದ ಆಹಾರ. ಪಾನಕ ಅಂತಂದರೆ ಈಗ ಸಕ್ಕರೆಯಲ್ಲಿ ಮಾಡ್ದಂಗೆ ಅವಾಗೆಲ್ಲ ಮಾಡ್ತಿರ್ಲಿಲ್ಲ. ಬೆಲ್ಲ, ಏಲಕ್ಕಿ, ನಿಂಬೆ ರಸ ಹಿಂಡ್ಬಿಟ್ಟು ಅರವಿಗಳಲ್ಲಿ ಕಲಸಿಟ್ಬಿಟ್ಟು ಬಂದವ್ರಿಗೆಲ್ಲ ಉಯ್ಯೋರು. ಮಜ್ಜಿಗೆ ಬೇಕು ಅಂದರೆ ಮಜ್ಜಿಗೆ, ಪಾನಕ ಬೇಕು ಅಂದರೆ ಪಾನಕ, ಹೆಸರು ಬೇಳೆ ಕಟ್ಟು ಕಳಿಸೋರು.
ಇದು ಹೆಸರುಬೇಳೆ ಕೊಡೋರು ಫಸ್ಟು ತಿನ್ನೋದಕ್ಕೆ. ಹೆಸರುಬೇಳೆ ವಾಯು ಪದಾರ್ಥ. ಹೆಸರುಬೇಳೆ ತಿಂದರೆ ವಾಯು ಉಂಟಾಗುತ್ತೆ. ಆ ವಾಯುವನ್ನು ಒಡೆಯೋದಕ್ಕಾಗಿ ಪಾನಕ ಕೊಡೋರು. ಆ ಪಾನಕದಲ್ಲಿ ಬೆಲ್ಲದಿಂದ ಮಾಡಿದ ಪಾನಕ ಆದ್ದರಿಂದ ವಾಯುವನ್ನು ಒಡೆದಾಕಂಥ ಶಕ್ತಿ ಬೆಲ್ಲಕ್ಕಿರ್ತಿತ್ತು. ಅದಕ್ಕೋಸ್ಕರ ಅದಕ್ಕೆ ರೆಮಿಡಿಯಾಗಿ ಹೆಸರುಬೇಳೆಗೆ ಪೂರಕವಾಗಿ ಪಾನಕ ಕೊಡ್ತಕ್ಕಂಥ ಸಂಪ್ರದಾಯ. ನೋಡಿ ಹೇಗೆ ನಮ್ಮ ಒಂದು ಆ ಕ್ರಮಗಳಲ್ಲಿ, ಆ ಹಬ್ಬ ಆಚರಣೆಗಳಲ್ಲಿ ಯಾವ್ಯಾವ ಥರದ ವೈಜ್ಞಾನಿಕ ಸತ್ಯಗಳು ಅಡಗಿತ್ತು ಅನ್ನೋದಕ್ಕೆ ಶ್ರೀರಾಮನವಮಿಯ ಉದಾಹರಣೆ ನಮಗೆ. ಪ್ರತಿ ಹಬ್ಬದಲ್ಲೂ ಆಚರಣೆಯಲ್ಲೂ ನಮಗಿದೆ. ಈಗ ಮೊನ್ನೆ ಯುಗಾದಿ ಆಚರಿಸಿದ್ವಿ. ಅದಕ್ಕೆ ಮೊದಲು ಎಲ್ಲರೂ ನಾವು ಪರಸ್ಪರ ಹಂಚ್ಕೊಳ್ತಕ್ಕಂಥದ್ದೇನು? ಬೇವು ಬೆಲ್ಲ. ಜೀವನದಲ್ಲಿ ಬೇವು ಕಹಿ, ಸಿಹಿ, ಬೆಲ್ಲ ಸಿಹಿ, ಸಿಹಿ ಮತ್ತು ಕಹಿಗಳನ್ನು ಸಮಾನಾಂತರವಾಗಿ ತಗೊಳ್ತಕ್ಕಂಥ ಒಂದು ಇದು ವರ್ಷವಿಡೀ ನಿನಗಲ್ಲಿರಲಿ, ಎಲ್ಲವನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಕ್ಕಂಥ ಇದು ನಿನಗಿರಲಿ ಅಂತಕ್ಕಂಥ ಸಂದೇಶವನ್ನು ಸಾರ್ತಕ್ಕಂಥದ್ದು ಆ ಒಂದು ಯುಗಾದಿಯ ಒಂದು ಇದು. ದೀಪಾವಳಿ ಆಚರಿಸ್ತೀವಿ. ಇವತ್ತು ನಾವು ಕ್ರಮ ತಪ್ಪಿದ್ದೀವಿ ಅಷ್ಟೇ. ದೀಪಾವಳಿಯ ಹಿನ್ನೆಲೆ ಏನು? ದೀಪಾವಳಿ ಸಂದರ್ಭದಲ್ಲಿ ಎಲ್ಲ ಬೆಳೆಗಳು ಆಗ ತಾನೇ ಎಲ್ಲ ಒಡೆದು ಹಾಲು ತುಂಬ ಸಮಯ. ಪ್ರತಿ ಬೆಳೆಗಳನ್ನು ಹಾಲು ತುಂಬಿ ಒಡೆ ಒಡೆಯ ಸಮಯ ಅದು ದೀಪಾವಳಿ. ಅಂಥ ಸಮಯದಲ್ಲೇ ಬೆಳೆಗಳಿಗೆ ಕೀಟಗಳ ಬಾಧೆ ತಗುಲ್ತಾ ಇದ್ದಿದ್ದು. ಆ ಕೀಟಗಳ ಬಾಧೆ ತಗುಲ್ಬಿಟ್ರೆ ಇಷ್ಟು ವರ್ಷ ಕಷ್ಟಪಟ್ಟು ಇಷ್ಟು ತಿಂಗಳು ಬೆಳೆಸಿದಂಥ ಬೆಳೆ ಒಳಗಡೆ ಇಳುವರಿ ಬರಲಿಲ್ಲ ಅಂದರೆ ರೈತನಿಗೆ ಸಂಕಷ್ಟಕ್ಕೀಡಾಗೋನು, ದುಃಖಕ್ಕೀಡಾಗ್ಬಿಡೋನು. ಅದಕ್ಕೋಸ್ಕರ ಅವರೇನು ಮಾಡಿದ್ರು, ಆ ದೀಪಾವಳಿಯ ಸಂದರ್ಭದಲ್ಲಿ ನೀವು ಬಿಲ್ಲು, ಬಾಣ, ಬಿರುಸುಗಳು, ಭೂಚಕ್ರ, ಆಚೆ ವಿಷ್ಣು ಚಕ್ರ, ಇದು ಪಟಾಕಿಗಳು, ಸಿಡಿಮದ್ದು, ಅಂಥ ಸುರುಸುರು ಬತ್ತಿಗಳು, ಇಂಥವನ್ನು ಯಾವ ಈಗಿನ ತಮಿಳ್ನಾಡಿನ ಶಿವಪಟಾಕಿಯವರೆಲ್ಲ ತಾವೇ ತಯಾರಿಸ್ಕೊಳ್ತಿದ್ದಂಥ ಭೂಚಕ್ರ, ವಿಷ್ಣು ಚಕ್ರ, ಅವು ಹೂವಿನ ಕುಂಡಗಳು, ಇಂಥವೆಲ್ಲ ತಾವೇ ರೆಡಿ ಮಾಡ್ಕೊಳ್ತಾಯಿದ್ರು. ರಂಜಕ, ಗಂಧಕ, ಪೊಟ್ಯಾಶ್ ಏನೇನು ಬೇಕೋ ಅವಕ್ಕೆಲ್ಲ ಬಳಸ್ಬಿಟ್ಟು ಕೆಮಿಕಲ್ನ ರೆಡಿ ಮಾಡ್ತಿದ್ರು. ಅದನ್ನು ಉರ್ಸೋದ್ರಿಂದ ಏನಾಗೋದು, ವಾತಾವರಣದಲ್ಲಿ ಹೊಗೆ ಹರಡುಬಿಡೋದು. ಆವಾಗ ಎಲ್ಲೆಲ್ಲೋ ಒಂದು ಮನೆಗಳು, ತನ್ನ ಮನೆ ಅಕ್ಕಪಕ್ಕದಿಂದನೇ ಜಮೀನು, ಆ ಜಮೀನುಗಳಿಗೆಲ್ಲನೂ ಆ ದೀಪಾವಳಿ ಅನ್ನೋ ಸಂದರ್ಭದ ಈ ಬಿಣ್ಣು ಬಾಲ, ಬಾಣ, ಬಿಲ್ಲು, ಬಿರುಸುಗಳ, ಈ ಪಟಾಕಿಗಳ, ಈ ಡೈಮಂಡ್ ಇದರ ಸದ್ದುಗಳಿಂದ ಆ ಹೊಗೆ ಹರಡ್ತಾ ಇದ್ದಿದ್ದರಿಂದ ಆ ಬೆಳೆಗಳ ಮೇಲೆ ಕೂತಿರ್ತಕ್ಕಂಥ ಕೀಟಗಳು ಆ ಸದ್ದಿಗೆ, ಆ ಹೊಗೆಗೆ ಹೊರಟೋಗ್ಬಿಡವು, ಬೆಳೆ ಸಮೃದ್ಧವಾಗಿ ಬರ್ತಿತ್ತು. ಅದಕ್ಕಾಗಿ ದೀಪಾವಳಿ ಒಳಗಡೆ ಈ ಪಟಾಕಿ ಹೊಡೆಯೋ ಆಚರಣೆ ಇತ್ತೇ ಹೊರತು ಇವತ್ತು ಪಟಾಕಿ ಹೊಡಿಬೇಕಾದ ಆಚರಣೆ ಅವಶ್ಯಕತೆ ಇಲ್ಲ. ಕೆಲವು ಕ್ರಮ ತಪ್ತಾ ಇದ್ದೀವಿ. ನಮ್ಮ ಪ್ರತಿ ಹಬ್ಬ ಹರಿದಿನಗಳ ಆಚರಣೆಗಳ ಹಿಂದೆ ವೈಜ್ಞಾನಿಕ ಸತ್ಯ ಅಂತೂ ಖಂಡಿತ ಇದೆ. ಇದನ್ನು ಅರಿತು ಆಚರಿಸಬೇಕು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.